Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಸೋಮವಾರದ ವ್ಲಾಗ್. ಬೆಳಗ್ಗೆ ಬೇಗ ಎದ್ದು ರಂಗೋಲಿ ಹಾಕ್ತಾಯಿದ್ದೀನಿ. ರೆಗ್ಯುಲರಾಗಿ ವೀಡಿಯೋ ನೋಡೋರಿಗೆ ಎಲ್ರಿಗೂ ಗೊತ್ತೇ ಇರುತ್ತಲ್ವ, ಸೋಮವಾರ ಮತ್ತು ಶುಕ್ರವಾರ ಎರಡು ದಿನವೂ ಫಸ್ಟು ಸ್ಟಾರ್ಟ್ ಮಾಡೋದೇ ನನ್ನ ರಂಗೋಲಿಯಿಂದ ನನ್ನ ವ್ಲಾಗ್ನ ಅಲ್ವಾ. ಹಾಗಾಗಿ ರಂಗೋಲಿ ಹಾಕ್ತಾ ಕೂತಿದ್ದೀನಿ. ಯೂಶ್ವಲಿ ನಿಮಗೆ ಸೋಮವಾರ ಶುಕ್ರವಾರದ್ದು ಡಿಫ್ರೆನ್ಸ್ನ ನಾನು ಹೇಳೋದೇ ಬೇಡ ಅನಿಸುತ್ತೆ, ಹಾಗೆ ಗೊತ್ತಾಗ್ಬಿಡುತ್ತೆ. ರೀಸನ್ ಏನು ಅಂದರೆ, ಸೋಮವಾರ ಅಂದರೆ ನಾರ್ಮಲ್ ರಂಗೋಲಿ, ಯಾವುದಾದ್ರೂ ಫ್ಲವರು ಯಾವುದಾದ್ರೂ ಡಿಸೈನ್ ಹಾಕ್ತೀನಿ. ಶುಕ್ರವಾರ ಅಂದರೆ ಯೂಶ್ವಲಿ ಹಾಕೋದು ಬಂದೇನೆ ಕಮಲ ಹೂವಿನ ಡಿಸೈನ್ದು. ಹಾಗಾಗಿ ನಿಮಗೆ ಇದು ಶುಕ್ರವಾರ ಇದು ಸೋಮವಾರ ಅಂತ ಹೇಳೋದೇ ಬೇಡ ಅಂತ ಅಂದ್ಕೊತೀನಿ ನಾನು. ಇನ್ನು ಅದಾದಮೇಲೆ ರಂಗೋಲಿ ಹಾಕ್ತಾಯಿದ್ದೀನಿ ನಾನು ಕೂಡ. ಅಂದರೆ ಬಾರ್ಡರ್ ಇವತ್ತು ಕ್ಯೂಟಾಗಿ ಕಾಣಿಸ್ತಿತ್ತು, ರೆಡ್ಡು ಮತ್ತು ಯೆಲ್ಲೋ ಕಲರ್ ಹಾಕಿ ಡಿಫ್ರೆಂಟಾಗಿ ಕಾಣಿಸ್ತಿತ್ತಲ್ಲ, ಚೆನ್ನಾಗಿ ಕಾಣಿಸ್ತಿದೆ ಅನಿಸ್ತಿದೆ ನನಗೆ. ನಿಮ್ಗೆ ಹೇಗೆ ಕಾಣಿಸ್ತಿದೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಅದಾದಮೇಲೆ ಇಲ್ಲಿ ಪುಟ್ಟದಾಗಿ ರಂಗೋಲಿ ಹಾಕೋಣ ಅಂತೇಳಿ ಇಷ್ಟು ದೊಡ್ಡದಾಗಿ ರಂಗೋಲಿ ಹಾಕಿದೆ. ಇದಕ್ಕೆ ಕಲರ್ ಬೇಡ ಅಂತ ಅಂದ್ಕೊಂಡೆ, ಬಟ್ ಮನ್ಸಿಗೆ ತಡಿಲಿಲ್ಲ. ಮತ್ತು ಕಲರ್ನು ಫಿಲ್ ಮಾಡಿದೆ. ರೆಡ್ಡು ಯೆಲ್ಲೋನೇ ಕಲರ್ ನಾರ್ಮಲಾಗಿ ಜಾಸ್ತಿ ಯೂಸ್ ಮಾಡೋದಿದೆ ಅಲ್ವಾ, ಬಾರ್ಡರ್ಗೂ ಅದೇ ಕಲರ್ ಹಾಕಿದ್ದೀನಿ. ಅದೇ ಕಲರ್ ಹಾಕಿ ರಂಗೋಲಿ ಕಂಪ್ಲೀಟ್ ಮಾಡೋಣ ಅಂತೇಳಿ ಈ ರೀತಿ ಕಲರ್ನ ಹಾಕಿದ್ದೆ. ಹೇಗೆ ಕಾಣಿಸ್ತಿದೆ ರಂಗೋಲಿ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಇನ್ನು ಅದಾದಮೇಲೆ ಕಿಚನ್ ಕಡೆ ನಾನು ಬಂದೆ. ಬ್ರೇಕ್ಫಾಸ್ಟಿಗೆ ಅಂತ ಹೇಳಿ ಚಪಾತಿನ ರೆಡಿ ಮಾಡ್ತಾಯಿದ್ದೆ. ಅಂದರೆ ಯೂಶ್ವಲಿ ಪುಳಿಯೋಗರೆ ಚಿತ್ರಾನ್ನ ಮಾಡ್ತಾಯಿದ್ದೆ, ಬಟ್ ಹಿಂದಿನ ದಿನ ಚಿತ್ರಾನ್ನ ಮಾಡಿದ್ವಿ. ಪುಳಿಯೋಗರೆ ಮಾಡೋದಕ್ಕೆ ಏನು ಅನಿಸ್ತಿದೆ ಅಂದರೆ, ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬಂತಲ್ವಾ, ಆ ಟೈಮಲ್ಲೇ ಪೌಡರ್ ಮಾಡಿ ಗ್ರೇವಿ ಮಾಡ್ಕೊಳ್ಳೋಣ ಅಂತೇಳಿ, ಹಬ್ಬಕ್ಕೂ ಆಗುತ್ತೆ ಅಂತೇಳಿ ಮಾಡೋದಕ್ಕೆ ಮನಸ್ಸು ಬರ್ತಾಯಿಲ್ಲ. ಇನ್ನು ಹೊರಗಡೆಯಿಂದ ಒಂದು ಪ್ಯಾಕೆಟ್ ತಂದು ಮಾಡೋಣ ಅಂದರೆ ಏನೋ ಹೊರಗಡೆದು ಇಷ್ಟನೇ ಆಗ್ತಾಯಿಲ್ಲ, ಮನೆಯಲ್ಲೇ ಚೆನ್ನಾಗಿ ಬರುತ್ತೆ, ಯಾಕೆ ಹೊರಗಡೆಯಿಂದ ತರೋದು ಅಂತೇಳಿ ಮಾಡೋದಕ್ಕೆ ಮನಸ್ಸಿಲ್ಲ, ಹಾಗಾಗಿ ಮಾಡಲಿಲ್ಲ. ಇನ್ನು ಇವತ್ತು ಹಾಗಲಕಾಯಿ ಗೊಜ್ಜು ಚಪಾತಿ ಮಾಡೋಣ ಅಂತೇಳಿ ಮಾಡಿ ಸಾನುಗೂ ಕೂಡ ಬಾಕ್ಸ್ ಪ್ಯಾಕ್ ಮಾಡಿದೆ. ಸಾನು ಕ್ಲಾಸಲ್ಲಿ ಹಾಗಲಕಾಯಿ ಗೊಜ್ಜು ಮತ್ತು ಚಪಾತಿ ಹಾಗೇನೆ ರಾಗಿ ರೊಟ್ಟಿ ಹುಚ್ಚೆಳ್ಳು ಚಟ್ನಿಗೆ ಫ್ಯಾನ್ ಇದೆ. ಅದನ್ನು ಯಾವಾಗಲೂ ಹೇಳ್ತಾ ಇರ್ತಾಳೆ. ಅಂದರೆ ಈಗಲ್ಲ, ಎರಡು ವರ್ಷದ ಹಿಂದೆ ಇರೋ ಕ್ಲಾಸ್ಗೆ ಇದ್ದವರು ಇಷ್ಟಪಡ್ತಿದ್ರು. ಅದಕ್ಕೋಸ್ಕರ ಮಮ್ಮಿ ನೀನು ಈ ರೆಸಿಪೀಸ್ಗೆ ಫ್ಯಾನ್ ಬೇಸೇ ಐತೆ ಮಮ್ಮಿ ನಮ್ಮ ಕ್ಲಾಸಲ್ಲಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ ಯಾವಾಗಲೂ. ಬಟ್ ರಾಗಿ ಹಿಟ್ಟು ಮಾಡಿಸ್ಕೊಂಡು ಬರೋದಕ್ಕೆ ಆಗಲಿಲ್ಲ. ಅವಳು ಈ ಮಂತಲ್ಲಿ ಆದರೆ ರಾಗಿ ರೊಟ್ಟಿ ಮತ್ತು ಹುಚ್ಚೆಳ್ಳು ಚಟ್ನಿ ಮಾಡ್ಕೊಡು ಮಮ್ಮಿ ಅಂತ ಕೇಳಿದ್ಲು, ಎಲ್ಲರ ಜೊತೆ ಕೂತ್ಕೊಂಡು ತಿಂತೀವಿ ಅಂತ ಹೇಳಿ. ಬಟ್ ಆದರೆ ರಾಗಿ ಹಿಟ್ಟು ಇಲ್ಲದೆ ಇರೋದ್ರಿಂದ ಮಾಡೋದಕ್ಕೆ ಆಗಲಿಲ್ಲ. ಅದಕ್ಕೋಸ್ಕರ ಹಾಗಲಕಾಯಿ ಗೊಜ್ಜು ಚಪಾತಿನ ಮಾಡಿಕೊಟ್ಟೆ. ಇನ್ನು ಸಾನೂ ಸ್ಕೂಲಿಗೆ ಹೋದ್ಲು.
ಕನುಷಿನ ಎಪ್ಸಿ ರೆಡಿ ಮಾಡಿದೆ. ಸಾನು ಸ್ಕೂಲಿಗೆ ಹೋಗಿದ್ದಾದಮೇಲೆ ಕನುಷಿನ ಎಪ್ಸಿ ರೆಡಿ ಮಾಡಿದಾಗ ಹಣ್ಣನ್ನು ನೆನ್ಪು ಮಾಡಿದ್ಲು. ಸಾನು ಇದ್ದಾಗ ನೆನಪೇ ಆಗಲಿಲ್ಲ ನನಗೆ, ಅರ್ಜೆಂಟಲ್ಲಿ ಹಾಗೆ ಕಳಿಸ್ಬಿಟ್ಟೆ. ಕನುಷಿ ಇಂಥದ್ದೆಲ್ಲ ಮರೆಯೋದೇ ಇಲ್ಲ, ನೆನಪು ಚೆನ್ನಾಗಿ ಮಾಡ್ಕೊತಾಳೆ. ಮಮ್ಮಿ ಹಣ್ಣು ತರಿಸಿದ್ವಲ್ಲ ಕಟ್ ಮಾಡು ಅಂತೇಳಿ ಹಿಂದಿನ ದಿನ ಪೂಜೆಗೆ ಅಂತೇಳಿ ಹಣ್ಣನ್ನು ಬುಕ್ ಮಾಡೋದಕ್ಕೆ ಅಂತೇಳಿ ಬಿಗ್ ಬಾಸ್ಕೆಟ್ ಓಪನ್ ಮಾಡಿದೆ. ಅದೇ ಟೈಮಲ್ಲಿ ಬಂದು ಕನುಷಿ ಪಕ್ಕದಲ್ಲಿ ಕೂತ್ಕೊಂಡ್ಲ. ಪಕ್ಕದಲ್ಲಿ ಕೂತ್ಕೊಂಡು ಅದೇ ಟೈಮಲ್ಲಿ ಇದು ಸ್ಕ್ರೋಲ್ ಮಾಡ್ಬೇಕಾದ್ರೆ ಸಿಕ್ಬಿಡ್ತು. ಮಮ್ಮಿ ಮಮ್ಮಿ ಪಿಂಕ್ ಕಲರ್ದು dragon fruit mummy please mummy ಅಂತೇಳಿ ಈ ರೀತಿ ಡೌ ಮಾಡ್ತಾಯಿದ್ಲು. ಸರಿ ಆಯ್ತು ಸುಮ್ಮನೆ ಇರವ ತನ್ಕೊ ತೆಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಆರ್ಡರ್ ಮಾಡಿದೆ. ಇನ್ನು ಅದನ್ನು ನೆನ್ಪು ಮಾಡಿದ್ಲು. ಅವಳು ಬೇರೆ ಏನಾದರೂ ಮರಿಬೋದು, ಈ ಥರ ತಿನ್ನೋ ಹಣ್ಣೇನಾದರೂ ಇದ್ಬಿಟ್ರೆ ಮರೆಯೋದೇ ಇಲ್ಲ. ಹಾಗಾಗಿ ಕಟ್ ಮಾಡಿಸಿ ಅವಳು ಸ್ನ್ಯಾಕ್ಸ್ಗೆ ಹಾಕೊಂಡೋದ್ಲು. ಅದರಲ್ಲೂ ಕಾಲು ಭಾಗ ಹಾಕೊಂಡೋದ್ಲು. ಇಬ್ರಿಗೂ ಆಫ್ ಆಫ್ ಅಂತ ಹೇಳಿ ಮಾಡಿದ್ದೆ, ಕನುಷಿಗೆ ಸಾನುಗೆ ಅಂತೇಳಿ. ಕನುಷಿ ಮಮ್ಮಿ ನನಗೂ ಇಡು, ಬಂದಾಗ ಮಧ್ಯಾಹ್ನ ಸಾನು ಒಬ್ಬಳೇ ತಿಂದ್ರು ನಂಗೆ ಹೊಟ್ಟೆ ಉರಿಸ್ತಾಳೆ ಅಂತೇಳಿ ಆ ಕಾಲು ಭಾಗ ಮಾತ್ರ ಹಾಕ್ಸ್ಕೊಂಡೋದ್ಲು. ಅವಳು ಹೆಂಗೆ ಗೊತ್ತಾ, ಎಲ್ಲ ತಂಗಿರು ತಿಂದ್ಬಿಟ್ಟು ಅಕ್ಕನ ಹತ್ರ ಕಿತ್ಕೊಂಡು ತಿಂತಾರೆ. ಬಟ್ ಕನುಷಿ ಬುದ್ಧಿ ಹಾಗಲ್ಲ, ಅವಳು ತೋರಿಸಿ ಹೊಟ್ಟೆ ಉರಿಸ್ತಾಳೆ ಅಂದ್ಬಿಟ್ಟು ಎಲ್ಲದನ್ನು ಇಟ್ಕೊತಾಳೆ. ಏನೇ ಇದ್ರೂ ಜೊತೆಗೆ ತಿನ್ನಬೇಕು ಅಂತೇಳಿ ಸ್ವಲ್ಪನಾದರೂ ಉಳಿಸ್ಕೊತಾಳೆ. ಇನ್ನು ಹಾಗೇನೆ ಅವಳನ್ನು ಕೂಡ ಸ್ಕೂಲ್ ಕಳಿಸ್ದೆ. ಸಂತನು ಕೂಡ ಜೊತೆಗೆ ಡ್ಯೂಟಿಗೆ ಹೋದರು. ಕನುಷಿನ ಬಿಟ್ಟು ಅಲ್ಲೇ ನಾನು ಡ್ಯೂಟಿಗೆ ಹೋಗ್ತೀನಿ ಅಂತೇಳಿ. ಹಾಗಾಗಿ ಹಾಗಲಕಾಯಿ ಗೊಜ್ಜು ಮಾಡಿದ್ದೆ ಅಲ್ವಾ. ಸಂತು ಯೂಶ್ವಲಿ ಎಂಟು ಗಂಟೆ ಹೊತ್ತಿಗೆ ತಿಂಡಿ ತಿನ್ನಲ್ಲ, ಬಟ್ ಹಾಗಲಕಾಯಿ ಗೊಜ್ಜು ಬರೋದಕ್ಕಾಗುತ್ತೋ ಇಲ್ವೋ ಹಾಕೊಟ್ಬಿಡು ನಾನು ತಿಂದು ಹೋಗ್ತೀನಿ ಅಂತ ಕೇಳಿದ್ರು. ಹಾಗಾಗಿ ಅವರಿಗೂ ತಿಂಡಿ ಹಾಕ್ಕೊಟ್ಟೆ, ಅವರು ತಿಂದು ಮುಗಿಸಿ ಹೋದರು. ಅದಾದಮೇಲೆ ನಾನು ಕೂಡ ತಿಂಡಿ ಮಾಡಿದ್ದೆಲ್ಲ ಕಿಚನ್ ಗಲೀಜಾಗಿತ್ತಲ್ವ, ಅದೆಲ್ಲ ಕ್ಲೀನ್ ಮಾಡಿ ಮನೆ ಎಲ್ಲದನ್ನು ಕ್ಲೀನ್ ಮಾಡಿಕೊಂಡು ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಇನ್ನು ಫ್ರೆಶ್ ಅಪ್ ಆಗಿ ಬಂದಿದ್ದಾದಮೇಲೆ ಗ್ಯಾಸ್ ಸ್ಟವ್ಗೆ ರಂಗೋಲಿ ಹಾಕ್ತಾಯಿದ್ದೀನಿ. ಕಳೆದ ವಾರ ಪೂಜೆನೇ ಮಾಡೋದಕ್ಕಾಗಲ್ಲ ಅಂತ ಆಗಿರಲಿಲ್ಲ ಅಂತ ಹೇಳಿದೆ ಅಲ್ವಾ, ಹಾಗಾಗಿ ಈ ವಾರನಾದರೂ ಪೂಜೆ ಮಾಡೋಣ ಗ್ಯಾಸ್ ಸ್ಟವ್ಗೂ ಅಂತ ಹೇಳಿಬಿಟ್ಟು ಅದಕ್ಕೂ ರಂಗೋಲಿ ಪುಟ್ಟದಾಗ ಹಾಕ್ತೆ. ಹೇಗೆ ಕಾಣಿಸ್ತಿದೆ ಅದು ಏನು ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಅದಾದಮೇಲೆ ಪೂಜೆ ಮಾಡಿ ಮುಗಿಸ್ಬಿಡೋಣ ಅಂಥೇಳಿ ಪೂಜೆ ಮಾಡ್ತಾಯಿದ್ದೆ. ಇನ್ನು ನೈವೇದ್ಯಕ್ಕೆ ಏನೂ ಸ್ಪೆಷಲ್ ಮಾಡಿರಲಿಲ್ಲ, ಜಸ್ಟ್ ಬಾಳೆಹಣ್ಣು ಹಾಗೆ ಡ್ರೈ ಫ್ರೂಟ್ಸ್ ಇದೆ ಎರಡನ್ನೇ ಇಟ್ಟಿದ್ದು. ಹಣ್ಣಿದ್ದರೆ ಸಾಕು, ಇಲ್ಲಾಂದರೆ ಡ್ರೈ ಫ್ರೂಟ್ಸ್ ಆದರೂ ಇಡ್ತೀನಿ ನಾನು. ನೈವೇದ್ಯಕ್ಕೆ ಅಂದರೆ ಶುಕ್ರವಾರ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅದಷ್ಟನ್ನು ಇಟ್ಟು ಪೂಜೆ ಮಾಡಿ ಮುಗಿಸ್ದೆ. ಇನ್ನು ಇವತ್ತಿನ ಪೂಜೆನೂ ಕೂಡ ಮಾಡಿ ಮುಗೀತು. ಇವತ್ತು ಸ್ವಲ್ಪ ಲೇಟಾಗೇ ಪೂಜೆ ಮಾಡಿದೆ, ಮಕ್ಕಳನ್ನೆಲ್ಲ ಕಳಿಸಿದಾದ್ಮೇಲೆ ಸಮಾಧಾನದಿಂದ ಪೂಜೆ ಮಾಡೋಣ ಅಂಥೇಳಿ. ಹಾಗೆ ಆಗ್ಲಕ್ಕ ಗೊಜ್ಜು ಚಪಾತಿ ಎಲ್ಲ ಮಾಡೋದಿತ್ತಲ್ವ, ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡೋದು, ಹಾಗಾಗಿ ಸ್ವಲ್ಪ ಲೇಟು ಕೂಡ ಆಯಿತು. ಇನ್ನು ಎಲ್ಲರೂ ಹೋಗಿದ್ದಾದಮೇಲೆ ನಾನು ಪೂಜೆನೂ ಮುಗ್ದಿದ್ದಾದ್ಮೇಲೆ ಸ್ವಲ್ಪ ಹೊತ್ತು ಕೂತು ಹಾಗೇ ಅದಾದಮೇಲೆ ನಾನು ತಿಂಡಿ ಹಾಕ್ಕೊಂಡು ಬಂದೆ, ಚಪಾತಿ ಮತ್ತು ಹಾಗಲಕಾಯಿ ಪಲ್ಯನ. ಇನ್ನು ಜೊತೆಗೆ ಟಿ ವಿ ನೋಡ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಎಲ್ಲ ಕೆಲಸ ಮುಗಿದ್ಮೇಲೆ, ಹಾಗಾಗಿ ಹಾಕ್ಕೊಂಡು ಕೂತಿದ್ದೀನಿ. ಇನ್ನು ಟೈಮ್ ನೋಡಿ ಹತ್ತು ಮುಕ್ಕಾಲಾಗಿದೆ ನಾನು ತಿಂಡಿ ಮು ತಿಂದು ಮುಗಿಸೋದ್ರೊಳಗೆ. ಇನ್ನು ನಾನು ಕೂತು ರೆಸ್ಟ್ ಮಾಡಿದೆ.
ಇವಾಗ ನಾನು ಸ್ನ್ಯಾಕ್ಸ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ನ್ಯಾಕ್ಸ್ ಅಂತ ಅಂತ ಹೇಳಿದ್ರೆ ಆ ಟೈಟಲಲ್ಲೇ ಗೊತ್ತಾಗಿರುತ್ತೆ. ಇವತ್ತು ನಾನು ಗೋಬಿ ಮ ಗೋಬಿ ಮೀನ್ಸ್ ಅಂದರೆ ಕ್ಯಾಬೇಜ್ ಮಂಚೂರಿಯನ್ ಮಾಡ್ತಾ ಇದ್ದೀನಿ. ಅದು ಲಾಕ್ ಡೌನಲ್ಲಿ ಕಲ್ತಿದ್ದಂಥದ್ದು. ಇದ್ರ ಬಗ್ಗೆ ಡೀಟೇಲ್ಸ್ ಆಮೇಲೆ ಹೇಳ್ತೀನಿ. ಬಟ್ ಇದನ್ನು ಹೇಗೆ ಮಾಡೋದು ಅನ್ನೋದನ್ನ ಫಸ್ಟಿಗೆ ತೋರಿಸ್ಬಿಡ್ತೀನಿ. ಬನ್ನಿ, ಫಸ್ಟು ಇದ್ರ ರೆಸಿಪಿ ಹೇಗಾಗುತ್ತೆ ಅನ್ನೋದನ್ನ ನೋಡ್ಬಿಡೋಣ. ಇದನ್ನು ಹೇಗೆ ಕಲ್ತ್ವಿ ಏನು ಅನ್ನೋದನ್ನೆಲ್ಲ ಅದಾದ್ಮೇಲೆ ತೋರಿಸ್ತೀನಿ. ಫಸ್ಟಿಗೆ ಇಲ್ಲಿ ನಾನು ಬ್ಯಾಕ್ ತೋರಿಸ್ತೀನಿ.
ಫಸ್ಟಿಗೆ ಕ್ಯಾಬೇಜ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಚಾಪರಲ್ಲಿ ಹಾಕ್ಕೊಂಡು ಸಣ್ಣದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ಮೈದಾ ಹಿಟ್ಟು ನಾನು ನಾಲ್ಕರಿಂದ ಐದು ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಅದ್ರ ಬೈಂಡಿಂಗಿಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಹಾಕೊಳ್ಳಿ. ತೀರಾ ಜಾಸ್ತಿ ಮೈದಾ ಮೈದಾ ಥರ ಆಗಿಬಿಟ್ರು ಅಷ್ಟು ಟೇಸ್ಟ್ ಚೆನ್ನಾಗಿರೋದಿಲ್ಲ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇದೇ ಟೈಮಲ್ಲಿ ಆ್ಯಡ್ ಮಾಡ್ಕೊಳ್ಬೇಕು. ಇನ್ನು ಒಂದು ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟು, ಹಾಗೆ ಹಾಫ್ ಸ್ಪೂನಷ್ಟು ಪೆಪ್ಪರ್ ಪೌಡರ್, ಹಾಗೆ ಹಾಫ್ ಸ್ಪೂನಷ್ಟು ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ಇದನ್ನೆಲ್ಲ ಆ್ಯಡ್ ಮಾಡಿಕೊಂಡ್ರೆ ಆ ಗೋಬಿ ಅಂದರೆ ಮಂಚೂರಿ ಏನಿದೆ ಕ್ಯಾಬೇಜ್ ಮಂಚೂರಿ ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ನು ಎರಡು ಸ್ಪೂನಷ್ಟು ಎಣ್ಣೆನ ಹಾಕಿ ಇದನ್ನು ಚೆನ್ನಾಗಿ ಫಸ್ಟಿಗೆ ಮಿಕ್ಸ್ ಮಾಡ್ಕೊತೀನಿ. ಎಣ್ಣೆ ಹಾಕೋದ್ರಿಂದ ಆದಷ್ಟು ಸಾಫ್ಟಾಗಿ ಬರುತ್ತೆ ಮಂಚೂರಿಯನ್, ಕಲ್ ಕಲ್ ರೀತಿ ಆಗಲ್ಲ. ಅದಕ್ಕೋಸ್ಕರ ಇನ್ನು ಇದನ್ನು ಹೀಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿರೋ ಅಂಥ ವಾಟರು ಹಾಗೆ ಕ್ಯಾಬೇಜಲ್ಲೂ ಕೂಡ ಒಂದಷ್ಟು ವಾಟರ್ ರಿಲೀಸ್ ಆಗುತ್ತೆ. ಇದು ಇಷ್ಟರಲ್ಲಿ ಸ್ವಲ್ಪ ಫಸ್ಟಿಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಅದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಾಂದರೆ ತೀರಾ ಒಂದೇ ಸಾರಿ ನೀರು ಹಾಕ್ಕೊಂಡ್ಬಿಟ್ರೆ ಏನಾಗುತ್ತೆ ಅಂದರೆ ಮೈದಾ ಹಿಟ್ಟು ಮತ್ತೆ ಯೂಸ್ ಮಾಡೋದಕ್ಕೆ ಬೇಕಾಗ್ಬೋದು ತೆಳ್ಳೆಯಾಗಿ, ಅವಾಗ ಜಾಸ್ತಿ ಮೈದಾ ಹಿಟ್ಟು ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ. ಇವಾಗ ಮಿಕ್ಸ್ ಮಾಡಿ ಇದಾಗಿದೆ. ನೆಕ್ಸ್ಟ್ಗೆ ಬಿಸಿಯಾಗಿ ಕಾದಿರೋ ಎಣ್ಣೆಯಲ್ಲಿ ಹಾಕಿ ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡೋದಕ್ಕೆ ಹೋದರೆ ಅದು ಒಳಗಡೆ ಏನೂ ಬೆಂದಿರಲ್ಲ ಮೈದಾ. ಆದಷ್ಟು ಸ್ಲೋ ಕುಕ್ಕಿಂಗಲ್ಲಿ ಬೇಯಿಸಿದ್ರೆ ಮಾತ್ರ ಕುಕ್ ಆಗುವಂಥದ್ದು. ಸೊ ಹಾಗಾಗಿ ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಇವಾಗ ಈ ರೀತಿ ಕಲರ್ ಚೇಂಜ್ ಆಗಿದೆ. ಯಾವುದೇ ಕಲರ್ ಹಾಕದೇ ಇದ್ರೂ ಹೀಗೆ ಇದ್ರೂ ಚೆನ್ನಾಗಿರುತ್ತೆ. ಈಗ ನಾರ್ಮಲ್ ಹೊರಗಡೆ ಗೋಬಿ ತೊಗೊಂಡ್ರೂ ಕೂಡ ನಿಮಗೆ ಅದರಲ್ಲಿ ಕಲರ್ ಬರ್ತಾ ಇಲ್ಲ ಅಲ್ವಾ? ಹಾಗಾಗಿ ಅದ್ರ ಜೊತೆಗೆ ನಾವು ಚಿಲ್ಲಿ ಪೌಡರ್ ಅದೆಲ್ಲ ಹಾಕಿರೋದ್ರಿಂದ ಆದಷ್ಟು ಕಲರ್ ಬರುತ್ತೆ. ಮತ್ತು ಮಸಾಲೆ ಎಲ್ಲ ಹಾಕಿದಾಗ ಇನ್ನೂ ಒಂದಷ್ಟು ಕಲರ್ ಬರುತ್ತೆ. ಸೊ ಇದಿಷ್ಟನ್ನು ಫ್ರೈ ಮಾಡ್ಕೊಂಡು ಎತ್ತಿಟ್ಕೊಳ್ಳಿ. ಇನ್ನು ನೆಕ್ಸ್ಟಿಗೆ ನಾನು ಒಂದು ಜಾರನ್ನ ಇಟ್ಕೊಂಡು ಅದಕ್ಕೆ ಕಟ್ ಮಾಡಿರೋ ಅಂಥ ಒಂದು ಮೀಡಿಯಮ್ ಸೈಜ್, ಅಂದರೆ ಮೀಡಿಯಮ್ ಅಂದರೆ ಸ್ವಲ್ಪ ದೊಡ್ಡ ಈರುಳ್ಳಿನೇ, ನಿಮಗೆ ಮಸಾಲೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಹಾಕ್ಕೊಳ್ಳಿ. ಒಂದು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಜೊತೆಗೆ ಖಾರಕ್ಕೆ ಎರಡು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಪೂರ್ತಿ ಹಸಿಮೆಣ್ಸಿನ್ಕಾಯಿನೇ ಹಾಕಲ್ಲ, ಸ್ವಲ್ಪ ಮಾತ್ರ ಹಸಿಮೆಣ್ಸಿನ್ಕಾಯಿನ ಇಲ್ಲಿ ಯೂಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಜೊತೆಗೆ ಒಂದು ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟು, ಅದಾದಮೇಲೆ ಎರಡು ಹುಳಿ ಟೊಮೆಟೊ, ಅಂದರೆ ನಾಟಿ ಟೊಮೆಟೊನ ಯೂಸ್ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ನು ಅದನ್ನು ಕೂಡ ಹಾಕಿ ನೆಕ್ಸ್ಟಿಗೆ ಕೊತ್ತಂಬರಿ ಸೊಪ್ಪು ಅರ್ಧ ಇಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತೀನಿ ಇದನ್ನು ನಾನು. ನೆಕ್ಸ್ಟಿಗೆ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಅಂದರೆ ಏನು ಫ್ರೈ ಮಾಡಿದೆ ಅದರಲ್ಲಿರೋ ಎಣ್ಣೆನ ತೆಗೆದು ಇಷ್ಟು ಎಣ್ಣೆನ ಉಳಿಸ್ಕೊಂಡಿದ್ದೀನಿ. ಇನ್ನು ಅದಾದ ನಂತರ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಕ್ಯಾಪ್ಸಿಕಮ್ ಅರ್ಧನ ಕಟ್ ಮಾಡಿ ಉದ್ದುದಕ್ಕೆ ಹೆಚ್ಕೊಂಡು ಹಾಕ್ಕೊಂಡು ಹೈ ಫ್ಲೇಮ್ ಇಟ್ಕೊಂಡೆ ಫ್ರೈ ಮಾಡ್ಕೊಳ್ಬೇಕು. ತೀರಾ ಲೋ ಫ್ಲೇಮಲ್ಲಿ ಫ್ರೈ ಮಾಡೋದಕ್ಕೆ ಹೋಗಬಾರ್ದು. ಇನ್ನು ಇದೇ ಟೈಮಲ್ಲಿ ಇದಕ್ಕೆ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಆದಷ್ಟು ಕ್ರಂಚಿಯಾಗಿರೋ ಥರನೇ ಇದ್ದರೆ ಚೆನ್ನಾಗಿರುತ್ತೆ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್. ಇದೇ ಟೈಮಲ್ಲಿ ನಾವು ರುಬ್ಬಿಟ್ಟಿರುವಂಥ ಮಸಾಲೆ ಎಷ್ಟು ಬೇಕಾಗುತ್ತೆ ನೋಡಿ ಅಷ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ಜಾಸ್ತಿ ಅಂದರೆ ಸ್ವಲ್ಪ ಬೇಕಿದ್ದರೆ ಕಮ್ಮಿನ ಮಾಡ್ಕೊಳ್ಬೋದು ನೀವು. ಇದಾದಮೇಲೆ ಇದನ್ನು ಹೈ ಫ್ಲೇಮಲ್ಲೇ ಇಟ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕು. ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಟೊಮೆಟೊ ಎಲ್ಲ ಹಸಿ ವಾಸನೆ ಇರುತ್ತಲ್ವ, ಹಾಗಾಗಿ ಅದನ್ನು ಆದಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದೇ ಟೈಮಲ್ಲಿ ಅದಕ್ಕೆ ರುಚಿಗೆ ಎಷ್ಟು ಬೇಕಾಗುತ್ತೆ ಉಪ್ಪು, ಹಾಗೆ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಚಿಲ್ಲಿ ಪೌಡರ್, ಅಚ್ಚ ಖಾರದ ಪುಡಿನ ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇನ್ನು ಅದೆಲ್ಲ ಹಸಿ ವಾಸನೆ ಹೋಗಿದ್ದಾದಮೇಲೆ ಎರಡು ಸ್ಪೂನಷ್ಟು ಕಿಚಪ್ನ ಹಾಕ್ಕೊಳ್ತಾ ಇದ್ದೀನಿ ನಾನು.
ಸಾಸ್ ಅಂತ ಬಳಸೋದು ಇದು ಒಂದನ್ನೇ ಬಳಸೋದು, ಇನ್ನು ಯಾವುದೇ ಸಾಸ್ನೂ ಬಳಸಲ್ಲ. ಇನ್ನು ವಿನಿಗರ್ನು ಕೂಡ ಈ ಟೈಮಲ್ಲಿ ಹಾಕ್ಕೊಂಡಿದ್ದೆ, ಅದು ಮಿಸ್ ಆಗಿದೆ. ಒಂದೇ ಒಂದು ಸ್ಪೂನಷ್ಟು ವಿನಿಗರ್ನ ಹಾಕೊಳ್ಳಿ, ಬೇಕಿದ್ರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿ ಪರವಾಗಿಲ್ಲ. ಇನ್ನು ಇದಕ್ಕೆ ನಾನು ಎರಡು ಸ್ಪೂನಷ್ಟು ಸಕ್ಕರೆನ ಹಾಕಿದ್ದೀನಿ. ಅಲ್ಲಿ ಒಂದು ಸ್ಪೂನಷ್ಟು ಹಾಕಿರೋದು ಮಾತ್ರ ವಿಡಿಯೋ ರೆಕಾರ್ಡ್ ಆಗಿದೆ. ಎರಡು ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಂಡು ಮಾಡಿಟ್ಟಿರೋ ಗೋಬಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಈಸಿಯಾಗಿ ಮನೆಯಲ್ಲಿ ಗೋಬಿ ಎಲ್ಲ ಮಂಚೂರಿ, ಕ್ಯಾಬೇಜ್ ಮಂಚೂರಿಯನ್ ರೆಡಿಯಾಗುತ್ತೆ. ಟೇಸ್ಟಿಯಾಗಿರುತ್ತೆ. ಮನೆಯಲ್ಲಿ ಮಾಡಿದ್ದು ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಹೊರಗಡೆಯಿಂದ ತಂದಿದ್ದು ತಿಂದಿದ್ದಕ್ಕಿಂತ. ಟ್ರೈ ಮಾಡಿ ಒಮ್ಮೆ. ಇನ್ನು ಲಾಸ್ಟ್ ಫೈನಲಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಮುಗೀತು. ಇಷ್ಟೇ ಈಸಿಯಾಗಿ ಮಂಚೂರಿ ಮಾಡೋದು. ನಮ್ಮ ಮೈಸೂರಿನವರಿಗೆಲ್ಲ ಕ್ಯಾಬೇಜ್ ಮಂಚೂರಿಯನ್ನೇ ತುಂಬ ಚೆನ್ನಾಗಿ ಗೊತ್ತಿರೋ ಅಂಥದ್ದು. ಗೋಬಿ ಮಂಚೂರಿಯಲ್ಲಿ ಮಂಚೂರಿ ತಿಂದಿರೋದು ತೀರಾ ಕಮ್ಮಿ ಮೈಸೂರಲ್ಲಿರೋರು. ನಮ್ಮಲ್ಲಿ ಕಮ್ಮಿ ಮಾಡ್ತಾರೆ ಮೈಸೂರು ಕಡೆ ಎಲ್ಲ. ಇನ್ನು ಇವಾಗ ಇದು ರೆಡಿಯಾಗಿದೆ. ಟೇಸ್ಟ್ ಹೇಗಿದೆ ಬನ್ನಿ ಕೇಳೋಣಂತೆ.
ಸುಡ್ತಾಯ್ತು, ಹುಷಾರು ಹುಷಾರು ಉಫ್ಫನು. ಹ್ಞೂ, ನಮ್ಮ ಕನು ಸಿಕ್ಕಿ ಕಿಚಪ್ ಇಲ್ಲ ಅಂದ್ರೆ ಒಳಗೆ ಹೋಗಲ್ಲ. ಮೆಲ್ಗೆ ಮೆಲ್ಗೆ ಹಾಕೊಂಡು ತಿನ್ನಬಾರ್ದು ಕಣೆ, ಜಾಸ್ತಿ ಬೇಡ ಕಣೆ ಕನು, ಹಾಕಿದ್ದೀನಿ ಅದರಲ್ಲೇ. ನೀನು ಗೋಬಿ ಟೇಸ್ಟ್ ಎಲ್ಲಿ ನೋಡ್ತೀಯಾ? ಬರೀ ಕಿಚಪ್ ಟೇಸ್ಟು ಹೆಂಗೈತೆ ಸಾನು?
ಚೆನ್ನಾಗಿತ್ತು, ಚೆನ್ನಾಗಿದೆ.
ಹ್ಞೂ
ನಾರ್ಮಲ್ ಗೋಬಿ ಥರನೇ ಇದೆ.
ಹೌದಾ, ಹೆಂಗೈತೆ ಕನು?
ಅವ್ನು ತಗೊಂಡು ನಂಗೆ ಇಲ್ಲ.
ನಿಂಗೂ ಚೆನ್ನಾಗೈತಾ?
ಹ್ಞೂ.
ನೀನು ಕೇಳ್ತೀನಲ್ಲ. ನನ್ನ ಗ್ರೇವಿನೂ ಜಾಸ್ತಿ ಐತೆ. ಆಬ್ವಿಯಸ್ಲಿ ಹೊರಗಡೆ ಸಿಗೋ ಥರನೇ ಟೇಸ್ಟ್ ಐತೆ. ಸ್ವಲ್ಪನೂ ಟೇಸ್ಟಲ್ಲಿ ಮಾತ್ರ ಹೆಚ್ಚು ಕಮ್ಮಿ ಇಲ್ಲ, ಇನ್ನೂ ಸಾಫ್ಟ್ ಆಗೈತೆ. ಅವ್ರು ಮೈದಾ ಜಾಸ್ತಿ ಹಾಕಿ ಹಾರ್ಡಾಗಿ ಮಾಡಿರ್ತಾರೆ, ಸಾಫ್ಟಾಗಿ ಇಲ್ಲಿ. ಅದೆಲ್ಲ ಬಿಸಿ ಇದ್ದಾಗ ತಿಂದ್ರೇ ಚಂದ ಈ ಚಳಿನಲ್ಲಿ.
ಕೊಡೆ.
ಇರು ಕೊಡ್ತೀನಿ ನಾನೇ ಒಂದು ಸ್ಪೂನ್. ಹ್ಞೂ
ಇಷ್ಟೇ ಚೆನ್ನಾಗಿರೋದು.
ಹ್ಞೂ ಅಷ್ಟೇ ಅಷ್ಟು. ಯಾಕೆ
ಇನ್ನೊಂದು ಸ್ವಲ್ಪ ಚೆನ್ನಾಗಿರ್ತಿತ್ತು.
ಚೆನ್ನಾಗಿರ್ತೈತಾ? ಇನ್ನೊಂದು ಟೈಮ್ ಮಾಡ್ಕೊಂಡು ತಿನ್ನು. ಈಸಿ ಕೆಲಸ, ಜಾಸ್ತಿ ಸಾಸ್ಗಳೇನೋ ಅವಶ್ಯಕತೆ ಇಲ್ಲ. ಕಿಚಪ್ನು ಹಾಕಲೇಬೇಕು ಅನ್ನೋದೇನಿಲ್ಲ. ನಿಮಗೆ ಬೇಕಿದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು.
ಓವರ್ ಆ್ಯಕ್ಟಿಂಗ್ ಆಡ್ತಾಳೆ.
ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಪಕ್ಕ ರೋಡ್ ಸೈಡಲ್ಲಿ ಸಿಗೋ ಥರ ಗೋಬಿನೇ ಇರುತ್ತೆ. ಸ್ವಲ್ಪ ಕ್ಲೀನಾಗೂ ಇರುತ್ತೆ. ಆದಷ್ಟು ಸಾಸ್ಗಳು ಕಮ್ಮಿ ಇರೋದ್ರಿಂದ ಹೆಲ್ತಿಯಾಗೂ ಕೂಡ ಇರುತ್ತೆ. ಟ್ರೈ ಮಾಡಿ.
ಹೆಲ್ತಿ.
ನೀವು ಟೊಮೆಟೊ ಕೆಚಪ್ ಹಾಕೋದ್ರ ಬದಲಾಗಿ ಶುಗರ್ ಹಾಕ್ತಿರಲ್ವಾ, ಅದೇ ಅಲ್ಲಿ ಸೆಟ್ ಆಗುತ್ತೆ. ಟೊಮೆಟೊ ರುಬ್ಬಿಟ್ಟು ಹಾಕಿದ್ರೆ, ನಾಟಿ ಟೊಮೆಟೊ ಹಾಕೊಂಡ್ರೆ ಹುಳಿ ಇರುತ್ತೆ. ಹಾಗೆಯೇ ಚಿಲ್ಲಿ ಪೌಡರು, ಶುಗರು ಎಲ್ಲ ಹಾಕೋದ್ರಿಂದ ಆ ಟೊಮೆಟೊ ಕೆಚಪ್ ಫ್ಲೇವರು ಕೂಡ ಬರುತ್ತೆ. ಬೇಕಿದ್ರೆ ಅದನ್ನು ಹಾಕಿ ತಿನ್ನು, ಇಲ್ಲಾಂದರೆ ಸ್ಕಿಪ್ ಮಾಡಿ.
ತಿನ್ಬೋದಾ?
ಅದು ಸ್ಕಿಪ್ ಮಾಡಿ ನಡೆದ್ರು ಮಾಡಿದ್ರೂ ನಡೆಯುತ್ತೆ. ಟ್ರೈ ಮಾಡಿ ನೋಡಿ. ಇದು ಹೇಳ್ದಾಗೆ ನಾನು ಲಾಕ್ಡೌನಲ್ಲಿ ಅಂತ ಹೇಳಿದ್ವಲ್ಲ, ನಾವು ಲಾಕ್ಡೌನಲ್ಲಿ ಮೈಸೂರಲ್ಲಿದ್ವಿ. ಅವಾಗೆಲ್ಲ ಗೋಬಿ ಪಾನಿಪುರಿ ಎಲ್ಲ ಕ್ಲೋಸ್ ಆಗಿಬಿಟ್ಟಿದ್ವಲ್ಲ, ಅವಾಗ ನಮಗೂ ಬಾಯಿ ತಡಿಯೋಕ್ಕಾಗ್ತಾ ಇರಲಿಲ್ಲ, ಬೇಕು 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 ಅನಿಸ್ತಿತ್ತು. ಅವಾಗ ಮಮ್ಮಿ ಮನೆ ಕೆಳಗಡೆ ಸಿಕ್ಕಿದ್ದು, ಅಂದರೆ ಅಂಗಡಿ ಇತ್ತು, ಅಲ್ಲಿ ಸಿಕ್ಕಿದ್ದು ಬಂದೆ ಟೊಮೆಟೊ ಕೆಚಪ್ ಸಿಕ್ತು ನಮಗೆ, ಯಾವುದೇ ಸಾಸ್ಗಳು ಇರಲಿಲ್ಲ. ಅವಾಗ ನಾನು ಭವ್ಯ ಇಬ್ಬರು ಸೇರಿಕೊಂಡು ಈ ರೀತಿ ಗೋಬಿ ಮಾಡೋಕ್ಕೆ ಶುರು ಮಾಡ್ಕೊಂಡಿದ್ದು ನಾವು.
ಲಾಕ್ಡೌನ್ ಗೋಬಿ ಟ್ರೈ ಮಾಡಿ, ಮಿಸ್ ಮಾಡ್ದೇ ಟ್ರೈ ಮಾಡಿ, ಇಷ್ಟ ಆಗುತ್ತಾ?
ಗೋಬಿ ಗೋಬಿ
ನಮ್ಮ ಮನೇಲಿ ಗೋಬಿನಲ್ಲಿ ಗ್ರೇವಿ ಖಾಲಿ ಆಗಲ್ಲ, ಇವತ್ತು ಗ್ರೇವಿನ ಖಾಲಿ ಐತೈತೆ ನಮ್ಮ ಸಣ್ಣ ಹತ್ರ. ಅಲ್ವೇನೆ? ಏನಾದರೂ ಮಮ್ಮಿ ಏನಾದರೂ ಅಂತ ಇಲ್ಲ, ಮಳೆ ಮೋಡ ಇರೋದಕ್ಕೂ ಅದಕ್ಕೂ ಈ ರೆಸಿಪಿ ತುಂಬ ದಿವಸದಿಂದ ಮಾಡಬೇಕು ಅಂದ್ಕೊತಾ ಇದೆ, ಬಟ್ ಆದರೆ ಇವತ್ತು ಮಾಡಿದೆ.
ಗೋಬಿ ಗೋಬಿ ಗೋಬಿ
ಚಪಾತಿ ಜೊತೆ ಹಾಕೊಂಡು ತಿಂದರೆ ರೋಲು ರೋಲ್ ಮಸಾಲ ಆಗುತ್ತೆ, ಇಲ್ಲ ರೈಸ್ ಜೊತೆ ಹಾಕೊಂಡ್ರೆ ಫ್ರೈಡ್ ರೈಸ್ ಮಸಾಲ ಥರ ಐತೆ. ಟೋಟಲಾಗಿ ಟೇಸ್ಟ್ ಮಾತ್ರ ಸಖತ್ತಾಗೈತೆ. ಅಲ್ಲಿ ಪೂರ್ತಿ ಖಾಲಿ. ಸಮಾಧಾನ ಆಯ್ತವ? ಇವಾಗ ತಿಂದಿದ್ದು ಹೊಟ್ಟೆ ತುಂಬ್ತಾ? ಅಷ್ಟೊತ್ತಿಂದ ನಾನು ಗೋಬಿ ಮಾಡ್ತೀನಿ ಬಿಡಿ ಅಂದರೆ ಮಮ್ಮಿ ತಿನ್ಕೊ ಆಯಿತು ಮಮ್ಮಿ, ಲೇಟ್ ಆಗ್ಬೋದು ಮಮ್ಮಿ, ಬೇಡ ಮಮ್ಮಿ ಅಂತಿದ್ಲು. ಸಾನು ಲಾಕ್ಡೌನಲ್ಲಿ ತಿಂದಿಲ್ಲ, ಬಟ್ ಮರ್ತ್ಬಿಟ್ಟಿದ್ಲು. ಅವಾಗ ಚಿಕ್ಕವಳಿದ್ಲು ಇನ್ನ, ಈ ಟೇಸ್ಟ್ ಗೊತ್ತಿರಲಿಲ್ಲ ಸಾನುಗೆ ಅಲ್ವೇನೆ, ಮರ್ತೋಗಿತ್ತು.
ಮರ್ತೋಗುತ್ತೆ.
ಇಷ್ಟ ಆಯ್ತಾ?
ಸೂಪರ್.
ಮಾಡ್ಕೊಡ್ಬೋದಾ?
ನಾಳೆ ಮಾಡ್ಕೊಡೋಣ.
ನಾಳೆನೂ ಮಾಡ್ಕೊಡ್ತೀನಿ ಬಾ
ನಾನು ಸ್ಕೂಲ್ ತಗೋತೀನಿ.
ಸ್ಕೂಲ್ಗೆ.
ಕೂತಲಾದ್ರೆ ಖಾಲಿನೇ.
ಸಖತ್ತಾಗಿರುತ್ತೆ, ಟ್ರೈ ಮಾಡಿ ನೋಡಿ.
ಆರಿ ಮಾರು ಕೋಚಿ ಕಟ್ಟಿ
ಸ್ಪೈಸಿ.
ಚೆನ್ನಾಗಾಯ್ತಲ್ವಾ?
ಚಟಪಟ ಚಟಪಟ.
ಕೊಡು ನಂಗೊಂಚೂರು
ಖಾಲಿ. ಈಗ ಕೇಳಿದ್ರೆ ಎದ್ದೋಗ್ಬಿಟ್ಟು ಏನವ ಅಲಸಂದೆ ಕಾಳು ಅಡುಗೆ ಮಾಡ್ತಾ ಇದ್ದೀನಿ ನಾನು ಇವಾಗ.
ನೀರು ಕೊಡು.
ಅಂದರೆ ಅಲಸಂದೆ ಕಾಳಿಗೆ ಬಿಡಿಸಿ ತುಂಬ ದಿನ ಆಗೈತಿದು. ಕಲರ್ ನೋಡಿದ್ರೆ ಒಣಕಾಳು ಕಲರ್ ಆಗ್ಬಿಟ್ಟೈತೆ, ಅದಕ್ಕೋಸ್ಕರ ಮಾಡಿ ಖಾಲಿ ಮಾಡಿಬಿಡೋಣ ಅಂತ ಮಾಡ್ತಾ ಇದ್ದೀನಿ. ಪುಳಿ ಖಾರ ಹಾಕಿ ಮಾಡೋಣ ಅಂದ್ಕೊಂಡೆ, ಬಟ್ ಆದರೆ ಗೋಬಿಗೆ ರುಬ್ಬಿದ್ದು ಜಾರಿತ್ತಲ್ಲ, ಅದ್ರಲ್ಲಿ ಒಂದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೊತ್ತಂಬರಿ ರುಬ್ಬಿದ್ದು ಸ್ವಲ್ಪ ಹಾಗೆ ಇತ್ತು, ಅದಕ್ಕೋಸ್ಕರ ಬೇಡ ಮಸಾಲೆ ಹಾಕಿ ಮಾಡಿಬಿಡೋಣ. ಬೆಳಗ್ಗೆ ಬೇಕಾದರೆ ಮಕ್ಳಿಗೆ ಹಾಂ ಏನು ಮ್ಯಾಕ್ರೋನಿ ಪಾಸ್ತಾ ಮಾಡಿಕೊಟ್ರೆ ತಗೊಂಡು ಹೋಗ್ತಾರೆ. ನಾನು ಸಂತು ಬೇಕಾದ್ರೆ ಇದಕ್ಕೇನೆ ರೊಟ್ಟಿ ಮಾಡ್ಕೊಳ್ಬೋದು ಅಂತ ಹೇಳ್ಬಿಟ್ಟು ಇವಾಗ ಹೂಕೋಸು ಮತ್ತು ಅಲಸಂದೆ ಕಾಳು ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಮಸಾಲ ಸಾಂಬಾರು ಮಾಡ್ತಾ ಇರೋದು, ಏನಿಲ್ಲ, ಜಸ್ಟ್ ಅದೇನೆ ಅದೇನು ರುಬ್ಬಿದೆ ಗೋಬಿಗೆ ಅದೇ ಮಸಾಲೆ ಜೊತೆಗೆ ಸ್ವಲ್ಪ ತೆಂಗಿನಕಾಯಿ, ಖಾರದ ಪುಡಿ, ಹಾಗೇನೆ ಚಕ್ಕೆ ಲವಂಗ ಎರಡೆರಡೇ ಪೀಸು ಚಕ್ಕೆ ಲವಂಗನ ಹಾಕ್ಬಿಟ್ಟು ರುಬ್ಬಿಟ್ಟಿದ್ದೀನಿ. ಇವಾಗ ಇದನ್ನು ಹಾಕಿ ಈರುಳ್ಳಿ ಹಾಕಿದ್ದೀನಿ ಫಸ್ಟಿಗೆ. ಅಲಸಂದೆ ಕಾಳನ್ನ ಎಣ್ಣೆನಲ್ಲಿ ಹುರಿಯೋದಕ್ಕೆ ಹಾಕೋದಿಲ್ಲ, ಹಾಕಬಾರ್ದು ಅದನ್ನು. ಹಾಕಿದ್ರೆ ಅದು ಒಂಥರ ಕಲ್ ಕಲ್ ಥರ ಆಗ್ಬಿಡುತ್ತೆ ಕಾಳೆಲ್ಲ, ಹಾಗಾಗಿ ಅದನ್ನ ಏನೂ ಹಾಕಿಲ್ಲ. ಜಸ್ಟ್ ಮಸಾಲೆ ಹಾಕಿ ಅದಾದಮೇಲೆ ಕಾಳು ಮತ್ತು ಹೂಕೋಸು ಎರಡನ್ನೂ ಕೂಡ ಹಾಕ್ಬಿಟ್ಟು ಮುಚ್ಚಿ ಒಂದು ವಿಷಲ್ ಹಾಕ್ಸ್ಕೊಂಡ್ರೆ ಸಾಂಬಾರು ಈಸಿಯಾಗಿ ರೆಡಿ ಆಗಿಬಿಡುತ್ತೆ, ಬೇಗನೂ ಆದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಸಾಂಬಾರನ್ನ ಫಿಕ್ಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಏನೋ ಕನುಷಿ ಬಂದು ಟಿ ವಿ ನೋಡ್ತಾ ಕೂತವಳೆ, ಅವಳನ್ನ ಓದಿಸ್ಬೇಕು ಸ್ವಲ್ಪ ಹೊತ್ತು. ಸಂತು ಫೋನ್ ಮಾಡಿ ಹೇಳಿದ್ದಾರೆ, ಬಟ್ ಆದರೆ ನಮ್ಮ ಕನುಷಿ ಓದೋದಕ್ಕೆ ರೆಡಿ ಇಲ್ಲ. ಇದೆಲ್ಲ ರೊಟ್ಟಿಗೆ ಚೆನ್ನಾಗಿರುತ್ತೆ ಮಸಾಲೆ ಸಾಂಬಾರುಗಳೆಲ್ಲ ಟೇಸ್ಟು. ಅಂದರೆ ನಮ್ಮಲ್ಲಿ ನಾವು ಅಕ್ಕಿ ರೊಟ್ಟಿ ಮಾಡ್ತೀವಿ, ಹಾಗೆ ನೋಡ್ಕೊಡುತ್ತೆ. ಅಕ್ಕಿ ರೊಟ್ಟಿ ಮಾಡ್ತೀವಿ, ನೆನೆಯಾಕೆ ಮಾಡ್ತೀವಿ, ಆಲ್ರೆಡಿ ತೋರಿಸಿದ್ದೀನಿ ಅದನ್ನು ಕೂಡ. ನೆನೆ ಹಾಕ್ಬಿಟ್ಟು ಅಲ್ಲೇ ರುಬ್ಬಿ ಅಲ್ಲೇ ಮಾಡ್ತೀವಲ್ಲ, ಈ ನೀರು ನೀರು ದೋಸೆ ಮಾಡ್ತಾರಲ್ಲ ಆ ರೀತಿ ಮಾಡೋಂಥದ್ದು ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಹಾಕಿ ಮಾಡಿದ್ರೆ ಬೆಳಗ್ಗೆಗೆ ಆಗುತ್ತೆ ಅಂತೇಳಿ ಮೈಂಡ್ ಸೆಟ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ.
ನಂಗೆ ಈ ಥರ ಸ್ಮೆಲ್ ನೋಡೋದು ಒಂದು ಹುಚ್ಚೈತೆ. ಅದ್ರ ಸ್ಮೆಲ್ಲು ಹಿಂಗೈತೆ ಹಿಂಗೈತೆ ಅಂತ ಸ್ಮೆಲ್ ನೋಡ್ತಾನೆ ಇರ್ತೀನಿ. ಆಲ್ಮೋಸ್ಟ್ ಏನಾದರೂ ಅಡುಗೆ ಮಾಡ್ಬೇಕಾದ್ರೆ ಸ್ಮೆಲ್ಲಲ್ಲೇ ಗೊತ್ತಾಗ್ಬಿಡುತ್ತೆ ಅಡುಗೆ ಅದು ಸರಿ ಹೋಗುತ್ತಾ ಇಲ್ವಾ ಅನ್ನೋದು. ಸ್ಮೆಲ್ ನೋಡಿದ್ರೆ ಚೆನ್ನಾಗಿ ಗೊತ್ತಾಗುತ್ತೆ. ಹೊಸಳ್ಳಿಗೆ ಹೋಗಿದ್ವಲ್ವಾ, ಅಲ್ಲಿ ಬಿರಿಯಾನಿ ಮಾಡಿದಾಗ ಹಾಗೇನೆ ಮಿಸ್ಟೇಕಾಗಿ ಆಯಿಲೇ ಹಾಕಿರ್ಲಿಲ್ಲ ನಾವು. ನಾವು ಅಲ್ಲ, ನಾನೇ ಮಾಡಿದ್ದು, ಮಟನ್ ಬಿರಿಯಾನಿಯಲ್ಲಿ ಮಾಡ್ತಾ ಇದ್ದಿದ್ದು. ಆಯಿಲೇ ಹಾಕಿರ್ಲಿಲ್ಲ, ಸ್ಮೆಲ್ಲಲ್ಲೇ ಗೊತ್ತಾಗ್ಬಿಡ್ತು ಪಕ್ಕಾ ಇದೇನೋ ಆಗಿದೆ ಅಂತ. ತಿಂದಾದ್ಮೇಲೆ ಗೊತ್ತಾಯ್ತು ನಾವು ಅದಕ್ಕೆ ಆಯಿಲೇ ಹಾಕೊಂಡಿಲ್ಲ ಅಂತ. ಮಟನು ಅಂತ ಬೇಯ್ಲಿ ಅಂದ್ಬಿಟ್ಟು ಹಾಗೆ ಹಾಕ್ಬಿಟ್ಟಿದ್ದೋ ಬೇಯಿಸೋದಕ್ಕೆ, ಅದನ್ನ ಡೈರೆಕ್ಟ್ ತೆಗೆದು ಹಾಗೆ ಅಡುಗೆ ಮಾಡ್ಬಿಟ್ಟಿದ್ದೋ. ಸೊ ಹಾಗಾಗಿ ಗೊತ್ತಾಗಿರ್ಲಿಲ್ಲ. ಅಂದ್ರೆ ಹಾಕಿದ್ವಿ ಆಯಿಲು ಸ್ವಲ್ಪ ಹಾಕಿದ್ವಿ, ಬಿರಿಯಾನಿಗೆಲ್ಲ ಸ್ವಲ್ಪ ಜಾಸ್ತಿ ಇರಬೇಕು, ಯಾಕಂದ್ರೆ ಸೊಪ್ಪು ಮಸಾಲೆ ಎಲ್ಲ ಹಾಕ್ತೀವಲ್ವಾ, ಅದೆಲ್ಲ ಹಸಿ ವಾಸನೆ ಹೋಗೋದಕ್ಕೆ ಅಂತ ಹೇಳಿ. ನೋಡಿದ್ರೆ ಹಂಗೆ ಮಾಡಿ ಅವತ್ತು ಸ್ಮೆಲ್ಲಲ್ಲಿ ನೀಟಾಗಿ ಗೊತ್ತಾಗಿತ್ತು ನನಗೆ ಏನೋ ಅದು ಗೆಟ್ಟಿದೆ ಅಂತ. ಅದಕ್ಕೆ ನಾನು ಅವಾಗವಾಗ ಅಡುಗೆನ ಸ್ಮೆಲ್ ಮಾಡಿ ನೋಡ್ತಾ ಇರ್ತೀನಿ. ಸ್ಮೆಲ್ ಮಾಡಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಇದು ಸರಿ ಬರುತ್ತೆ ಇಲ್ಲ ಸರಿ ಬರಲ್ಲ ಅಂತ. ಖಾರದ ಸ್ಮೆಲ್ಲು ನೀಟಾಗಿ ಗೊತ್ತಾಗುತ್ತೆ, ಖಾರ ಜಾಸ್ತಿ ಆಗಿದ್ರೂ ಸ್ಮೆಲ್ಲಲ್ಲೇ ಗೊತ್ತಾಗ್ಬಿಡುತ್ತೆ. ಹಸಿ ಕಾಳು ಹೋಗಿ ಎಲ್ಲ ಒಣ ಕಾಳ್ಗೆ ಆಗೋಗಿದೆ, ಬಟ್ ಟೇಸ್ಟ್ ಹಾಗೆ ಇರುತ್ತೆ. ಈಗಲೇ ರೊಟ್ಟಿ ಮಾಡ್ಕೊಂಡು ತಿನ್ನೋ ಥರ ಐತೆ, ನೋಡೋಣ ಅಂತ ಅನಿಸ್ತೈತೆ. ಬಟ್ ಬೆಳಗ್ಗೆನೂ ಚಪಾತಿ, ಇವಾಗಲೂ ರೊಟ್ಟಿ ಇಷ್ಟ ಆಗಲ್ಲ. ಒನ್ ಟೈಮ್ ರೈಸ್ ಬೇಕೇ ಬೇಕು ನೀಟಾಗಿ. ಸೊ ಹಾಗಾಗಿ ಮಧ್ಯಾಹ್ನನೂ ಚಪಾತಿನೇ ತಿಂದೆ. ಸಂತು ಸ್ಟೇಷನಲ್ಲೇ ಊಟ ಮಾಡ್ಕೊಂಡು ಬಂದಿದ್ರು ಅಂತ ಹೇಳ್ಬಿಟ್ಟು ನಾನು ಮಧ್ಯಾಹ್ನನೂ ಕೂಡ ಚಪಾತಿ ತಿಂದಿದ್ದೀನಿ. ಅದಕ್ಕೋಸ್ಕರ ನನಗಂತೂ ರೈಸ್ ಬೇಕೇ ಬೇಕು, ಇದು ಒನ್ ಟೈಮ್ ಆದ್ರೂ. ಹಾಗಾಗಿ ರೈಸೇ ಮಾಡ್ತೀನಿ, ಬೇಡ ಬೆಳಗ್ಗೆ ರೊಟ್ಟಿ ಮಾಡ್ಕೊಂಡ್ರೆ ಪರವಾಗಿಲ್ಲ. ಕಾಳೆ ಜಾಸ್ತಿ ಆದಂಗೈತೆ ಸಾಂಬಾರ್ಗಿಂತ. ಇಲ್ಲ ಆಗುತ್ತೆ ಸಾಂಬಾರು. ಒಂದೇ ಒಂದು ವಿಷಲ್ ಆದರೆ ಸಾಕು. ಹಸಿ ಕಾಳು ಹಾಗೆ ಹೂಕೋಸು ಎರಡು ಬೇಗ ಬೆಂದ್ಬಿಡುತ್ತೆ. ಸೊ ಹಾಗಾಗಿ ಜಸ್ಟ್ ಒಂದು ವಿಷಲ್ ಹಾಕ್ಸ್ತೀನಿ ಇವಾಗ. ಇವಾಗ ಒಂದು ವಿಷಲ್ ಆದರೆ ಬೇಗ ಆಗುತ್ತೆ. ರೈಸ್ಗೂ ಕೂಡ ಇಟ್ಬಿಡ್ತೀನಿ, ಹೊಟ್ಟೆ ಹಶ್ವಾಗ್ತೈತೆ. ಯೂಶಲಿ ಹೊರಗಡೆಯಿಂದ ಗೋಬಿ ಏನಾದರೂ ತಂದು ತಿಂದರೆ ಊಟನೇ ಬೇಕು ಅನ್ಸಲ್ಲ, ಬಟ್ ಮನೆಯಲ್ಲಿ ಮಾಡಿದ ಗೋಬಿನಲ್ಲಿ ಯಾವುದೇ ಕೆಮಿಕಲ್ಲು ಯಾವುದೇ ಪ್ರಿಸರ್ವೇಟಿವ್ಸ್ ಏನೂ ಇರೋದಿಲ್ಲ ಅಲ್ವಾ. ಹಾಗಾಗಿ ಹೊಟ್ಟೆ ಉಬ್ರಿಸ್ಕೊಂಡಂಗೆ ಊಟ ಬೇಡ ಅನ್ನೋ ಥರ ಅನಿಸ್ತಾ ಇಲ್ಲ, ಹೊಟ್ಟೆ ಹಶ್ವಾಗ್ತೈತೆ ಇವಾಗ. ಅದಕ್ಕೋಸ್ಕರ ಬೇಗ ಬೇಗ ರೈಸ್ಗೂ ಇಟ್ಬಿಡ್ತೀನಿ. ಅದು ವಿಷಲ್ ಆಗೋದ್ರೊಳಗೆ ಈ ರೈಸು ಕೂಡ ವಿಷಲ್ ಆಗಿ ಅದು ಆರೋದ್ರೊಳಗೆ ರೈಸ್ ರೆಡಿ ಆಗಿರುತ್ತೆ.
ಕಿಚನ್ ಎಲ್ಲ ಕ್ಲೀನ್ ಮಾಡಿ ಮುಗಿಸಿದಾಯ್ತು, ಪಾತ್ರೆಗಳು ವಾಶ್ ಆದವು. ಇನ್ನ ಕುಕ್ಕರ್ ಕೂಗೆ ಇಲ್ಲ, ಅಷ್ಟರಲ್ಲಿ ಆಲ್ರೆಡಿ ಕ್ಲೀನ್ ಆಯಿತು. ಈ ರೀತಿ ಮಾಡಿ ಮುಗಿಸ್ಕೊಂಡ್ಬಿಟ್ರೆ ಒಂಥರ ನೆಮ್ಮದಿ. ಈ ರೀತಿ ಒಂದೇ ಸರಿ ನನಗೆ ಅಡುಗೆ ಮನೇಲಿ ಅಡುಗೆ ಮಾಡ್ಬೇಕಾದ್ರೆ ಇಲ್ಲಿ ಕೆಲಸನ ಮುಗ್ದೋಗ್ಬಿಡ್ಬೇಕು, ಇಲ್ಲಾಂದ್ರೆ ಸಿಂಕ್ನ ಮತ್ತೆ ಬಂದು ನೋಡಕ್ ನಂಗೆ ಮನಸ್ಸೇ ಬರೋದಿಲ್ಲ. ಪಾತ್ರೆ ತೊಳೆಯದೇ ಬೇಡ ತೊಳೆಯದೇ ಬೇಡ ಅಂತ ಮನ್ಸು ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಜೊತೆಗೇನೆ ಕ್ಲೀನ್ ಮಾಡಿಬಿಡ್ತೀನಿ ಯಾವಾಗಲೂ ಆಲ್ಮೋಸ್ಟ್ ಟೈಮ್. ಇವಾಗ ಇದನ್ನೆಲ್ಲ ಎತ್ತಿಕ್ತೀನಿ. ರೈಸ್ ಬಂದು ಆಗ್ಬೇಕಷ್ಟೇ. ನಮ್ಮ ಸಾನು ತಲೆ ಎಣ್ಕೊಬಿಟ್ಟವಳೆ, ಬಂದು ತೋರಿಸ್ತಾಳೆ, ಮಮ್ಮಿ ಇವತ್ತು ನಾನೇ ಎಣ್ಕೊಂಡಿದ್ದೀನಿ ಅಂತ. ನಾಳೆ ಬೆಳಗ್ಗೆಯಿಂದ ನಾನು ಎದ್ದೊಳೋದಿಲ್ಲ, ಸಾನುನೇ ಎಣ್ಕೊಂಡೋಗ್ಲಿ. ಬೆಳಗ್ಗೆ ನೈಟಲ್ಲೇ ಏನಾದರೂ ಮಾಡಿ ಇಟ್ಬಿಡ್ತೀನಿ, ಬಾಕ್ಸ್ ಹಾಕೊಂಡು ತಲೆ ಎಣ್ಕೊಂಡು ಹೋಗ್ಬಿಡವ ಆಯ್ತಾ. ಸಂತು ಇವಾಗ ಬಂದು ಊಟ ಮಾಡಿದ್ರು ಜಸ್ಟು. ಟೈಮ್ ಆಲ್ರೆಡಿ ಎಷ್ಟು ಅಂದರೆ ಕಾಣಿಸ್ತಾ ಇಲ್ಲ, ಈ ಕಾಣಿಸ್ತಾ ಇದೆಯಾ? ಹನ್ನೊಂದು ಗಂಟೆ ಟೈಮು.
Eleven two.
ನಾನು ನಮ್ಮ ಮನೇಲಿ ಬೇಗ ಬನ್ನಿ ಅನ್ನೋದಕ್ಕೆ ಜಗಳ ಆಡಿ ಆಡಿ ಸಾಕಾಗ್ಬಿಟ್ಟೈತೆ.
ಯಾವ ಹೇಳು?
ಇಲ್ಲಿ ಬಾಳೆಹಣ್ಣು ತಿಂತೈತೆ ಕೋತಿ. ಜಗಳ ಆಡಿ ಆಡಿ ಸಾಕಾಗ್ಬಿಟ್ಟೈತೆ. ಬೇಗ ಬಂದು ತಿನ್ಬಿಟ್ಟು ಅದನ್ನು ಕ್ಲೀನ್ ಮಾಡಿ ನಾನು ಮಲಗ್ತೀನಿ ಬೇಗ ಅಂದರೆ ಬಿಡಲ್ಲ.
ಏಯ್ ಸಾಕು.
ನಾನೇ ಫಿಕ್ಸ್ ಆಗಿಬಿಟ್ಟಿದ್ದೀನಿ, ನಾನು ಮ ಲೇಟಾಗಿ ಮಲಗ್ತೀನಿ ಪರವಾಗಿಲ್ಲ ಅಂತ. ಅವ್ರು ಬರಲಿ ಬರದೇ ಇರಲಿ, ನಾನೇ ಲೇಟಾಗಿ ಮಲಗೋಣ ಅಂತ ಫಿಕ್ಸ್ ಆಗಿದ್ದೀನಿ. ಸೊ ಇವಾಗ ಅವ್ರದ್ದು ಊಟ ಮುಗೀತು, ನಮ್ಮದು ಊಟ ಮುಗೀತು. ಸಾಂಬಾರು ಮಾತ್ರ ಸಖತ್ತಾಗಿ ಟೇಸ್ಟ್ ಚೆನ್ನಾಗಿತ್ತು ಅಲ್ವಾ ಸನ? ಚೆನ್ನಾಗಿತ್ತು ಸಾಂಬಾರು.
ಅಯ್ಯೋ, ನಾನು ಯಾಕೆ ತೋರಿಸ್ತೀನಿ?
ನನ್ನೇ ತೋರಿಸ್ತಾ ಇದೆಯಾ ಅಂತ ಬೇರೆ ದವಕ್ಕು. ಇವಾಗ ಹನ್ನೊಂದು ಗಂಟೆ ಆಗೈತೆ, ಇನ್ನೇನೋ ಒಂದು ತಟ್ಟೆ ಐತೆ ಅಷ್ಟೇ.
ಏ ಯಾವ ಇವಳು?
ಪ್ಲೀಸ್ ನೋಡೋಕ್ಕಾಯ್ತಾ ಇಲ್ಲ, ಬಾಳೆಹಣ್ಣು ಬೇರೆ ಬಾಯಲ್ಲಿ ಇಟ್ಕೊಂಡು. ಇವಾಗ ಅದೊಂದು ತಟ್ಟೆ ಐತೆ ಅಷ್ಟೇನೆ, ತೊಳೆದ್ಬಿಟ್ಟು ಮಲ್ಕೊಂತೀವಿ.
ನಿನ್ ಕಚರ.
ಸಂತು ತೊಳೆದು ಬಿಡಿ ಸಂತು, ಲೇಟಾಗಿ ಬಂದಿದ್ದಕ್ಕೆ ಪನಿಷ್ಮೆಂಟ್ ಅವ್ರಿಗೆ, ಆದರೆ ತೊಳೆಯಲ್ಲ ಅಂತ ವಾದ ಮಾಡ್ತಾವ್ರೆ. ಸಿಂಕ್ ಒಳಕ್ಕೆ ಹಾಕಿ ತೊಳೆದು ಬಿಡ್ತೀನಿ ನಿಮ್ಮನೆ, ಹೋಗಿ ತೊಳೀರಿ. ಕನು
ಯಾಕೆ ಹಿಂಗಂತ ಇವಳು?
ಅವಳು ಬೇಕು ಆಚೆ ಬರ್ಸಕ್ಕೆ ಅಂತಾನೆ ಅವಳು ಆಗ್ತಾ ಇರೋದು.
ಬಾಳೆಹಣ್ಣು ಆಚೆ ಹೋಗ್ಬಿಡ್ತದೆ ಹಾಕ್ಬಿಡೋದು.
ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಬರ್ತೀನಿ full first.
ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಸಾಕು.
Thank you so much.
Thank you so much.
Mummy.